ಸಂಸದರಾದ ಡಿಕೆ ಸುರೇಶ್ ರವರ ಜನ್ಮದಿನದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ ಸೇವಾ ಕಾರ್ಯಕ್ರಮಕ್ಕೆ ಶ್ರೀ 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 ನಂಜಾವಧೂತ ಸ್ವಾಮೀಜಿಗಳಿಂದ ಚಾಲನೆ. ಕಾರ್ಯಕ್ರಮದಲ್ಲಿ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಹನುಮಂತರಾಯಪ್ಪ, ಕುಸುಮಾ ಹನುಮಂತರಾಯಪ್ಪ ಹಾಗೂ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಮೋಹನ್ ಕುಮಾರ್ ಮತ್ತು ಕೊಟ್ಟಿಗೆಪಾಳ್ಯ ಮುಖಂಡರು, ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಜನಪ್ರಿಯ ಸಂಸದರಾದ ಸನ್ಮಾನ್ಯ ಡಿಕೆ ಸುರೇಶ್ ರವರಿಗೆ ಜನ್ಮದಿನದ ಶುಭಾಶಯ ತಿಳಿಸಿದರು.
ನಮಸ್ಕಾರ. ಇವತ್ತು ನಮ್ಮ ಸಂಸದರಾದಂತಹ ಡಿಕೆ ಸುರೇಶ್ ಅಣ್ಣನವರ ಹುಟ್ಟುಹಬ್ಬ. ಮೊದಲನೇದಾಗಿ ನಾವೆಲ್ಲರೂ ಸಹ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಿಂದ ಅವರಿಗೆ ಸಮಸ್ತ ಕಾಂಗ್ರೆಸ್ ಪದಾಧಿಕಾರಿಗಳೆಲ್ಲರೂ ಸಹ ಇವತ್ತು ಶುಭ ಕೋರ್ತಾ ಇದ್ದೇವೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಅವರಿಗೆ ಭಗವಂತ ಆಯುಸ್ಸು, ಆರೋಗ್ಯ, ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ, ಮತ್ತೆ ಮುಂದಿನ ಬರುವಂತಹ MP ಚುನಾವಣೆಯಲ್ಲೂ ಕೂಡ ಜಯಬೇರಿ ಅತ್ಯಧಿಕ ಮತಗಳಿಂದ ಜಯಬೇರಿ ಸಾಧಿಸಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೇವೆ. ನಮ್ಮ ಹಿಂದುಳಿದ ವರ್ಗಗಳ ವಿಭಾಗದ ವತಿಯಿಂದ ಹಾಗೂ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾವು ಶುಭ ಕೋರ್ತಾ ಇದ್ದೇವೆ.
ಜನ್ಮದಿನ ಪ್ರಯುಕ್ತ ಸೇವಾ ಕಾರ್ಯಕ್ರಮ ಏನೆಲ್ಲ ಹಮ್ಮಿಕೊಂಡಿದ್ದೀರಾ?
ಇವತ್ತಿನ ದಿನ ಬ್ಲಡ್ ಡೊನೇಷನ್ ಆಗಿರ್ಬೋದು, ಹಾಗೆ ಕಣ್ಣು ತಪಾಸಣೆ ಮಾಡಿ ಕನ್ನಡಕ ವಿತರಣಾ ಕಾರ್ಯಕ್ರಮ, ಹಾಗೆ ಇದು BP sugar checkup ಕೂಡ ಮಾಡಿಸ್ತಾ ಇದ್ದಾರೆ. ಹಾಗೆ ಪೌರ ಕಾರ್ಮಿಕರಿಗೂ ಕೂಡ ಸೀರಾ ವಿತರಣೆ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದಾರೆ. ಮತ್ತೊಮ್ಮೆ ಸಮಸ್ತ ಎಲ್ಲ ಕಾರ್ಯಕರ್ತರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೇವೆ.
ಮುಖಂಡರುಗಳು, ಈ ಭಾಗದ ಬ್ಲಾಕನ ವಿವಿಧ ವಿಂಗಿನ ಎಲ್ಲ ಪ್ರಮುಖ ಮುಖಂಡರುಗಳು ಒಟ್ಟಿಗೆ ಸೇರಿ ಈಗಾಗಲೇ ಮೇಡಮ್ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಹನುಮಂತರಾಯಪ್ಪ ಸಾಹೇಬರ ಮಾರ್ಗದರ್ಶನದಲ್ಲಿ ಸಭೆಗಳನ್ನು ಮಾಡಿ ಇವತ್ತು ಆರೋಗ್ಯ ಶಿಬಿರವನ್ನ ಮಾಡ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಿ, ಒಬ್ಬರಾದ್ಮೇಲೆ ಒಬ್ರು ನೂಕು ನುಗ್ಲು ರಕ್ತದಾನವನ್ನು ಮಾಡಲಿಕ್ಕೆ, ಮತ್ತೆ ಕಣ್ಣು ಪರೀಕ್ಷೆ, ಆರೋಗ್ಯ ಪರೀಕ್ಷೆ, ಈ ಭಾಗದಲ್ಲಿರ್ತಕ್ಕಂಥ ಸುಮಾರು 555 ಜನಗಳಿಗೆ, ಪೌರ ಕಾರ್ಮಿಕರಿಗೆ ಅವರಿಗೆ ಬಟ್ಟೆ ಕೊಡುವ ವಿತರಣೆ ಕಾರ್ಯಕ್ರಮ, ಹೀಗೆ ಅನೇಕ ಕಾರ್ಯಕ್ರಮಗಳ ವಿವಿಧ ರೂಪದಲ್ಲಿ ನಮ್ಮ ಕುಸುಮಾ ಮೇಡಮ್ ಅವರ ನಾಯಕತ್ವದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ಇನ್ನು ಮುಂದೆ ನಮ್ಮ ನಾಯಕರಂತ ಡಿಕೆ ಸುರೇಶ್ ಅವರಿಗೆ ವಿರೋಧಿಗಳಿಗೆ ಎದುರಿಸುವಂಥ ಶಕ್ತಿ ಧರ್ಮಸ್ಥಳದ ಮಂಜುನಾಥ ಅವರು ಮಂಜುನಾಥ ಸ್ವಾಮಿಗೆ ಹೋಗಿದ್ದಾರೆ. ಆ ಮಂಜುನಾಥ ಸ್ವಾಮಿ ಇನ್ನೂ ಹೆಚ್ಚೆಚ್ಚು ಶಕ್ತಿಯನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಸರ್, ಬೇರೆ ಕಡೆ ಜಾಗ ಬಿಜೆಪಿ ಬೆಲ್ಟ್ ಇರೋದ್ರಿಂದ ಕಾಂಗ್ರೆಸ್ ಒಲವು ತರೋ ಕಿಸಿದ ಬೇನ್ ಗಾಳ ಹಾಕ್ತೀರಾ ಸರ್?
ನೀವು ಮಾಧ್ಯಮದವ್ರು ಹೇಳ್ಬೇಕು, ನಿಜವಾದ ಗೆಲುವು ಕಾಂಗ್ರೆಸ್ನ ಗೆಲುವು ಅಥವಾ ಬಿಜೆಪಿದ ಅಂತ. ಕಳೆದ ಬಾರಿ ತಾವೇ ಮಾಧ್ಯಮದಲ್ಲಿ ನೋಡಿದಿರಿ, ಕುಸುಮಾ ಮೇಡಮ್ ಅಭ್ಯರ್ಥಿ ಎಲ್ಲ ಅಂತಿದ್ದವರಿಗೆ ಇಡೀ ರಾಜ್ಯದಲ್ಲಿದೆ ರಾಜರಾಜೇಶ್ವರಿ ನಗರ ಕ್ಷೇತ್ರ ಕುಸುಮಾ ಮೇಡಮ್ ಅಂತ ಇಡೀ ರಾಜ್ಯದ ಮನೆ ಮಾತಾಗಿದ್ದಾರೆ. ಅಂತ ಮತದಾರರಿದ್ದಾರೆ, ಅಂತ ಶಕ್ತಿ DK Suresh, DK Shivakumar ಮತ್ತೆ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ನಮ್ಗೆ ಕೊಟ್ಟಿದ್ದಾರೆ. ಹಂಗಾಗಿ ಬಿಜೆಪಿ ಮೂಲೆ ಗುಂಪಾಗ್ತಿದೆ ವಿನಃ ಕಾಂಗ್ರೆಸ್ ದಿನಕ್ಕೆ ದಿನಕ್ಕೆ ಕ್ರಮೇಣ ಕ್ರಮೇಣ ಹೆಚ್ಚು ಹೆಚ್ಚು ಶಕ್ತಿಯನ್ನು ಹೊಂದ್ತಾ ಇದೆ. ಅದಕ್ಕೆ ಈ ಸಮೂಹನೇ ಸಾಕು.